ನಮಸ್ಕಾರ ಚಿಕ್ಕಬಳ್ಳಾಪುರ. ತಿರುಪತಿ ಬೆಟ್ಟ ಮೇಲೆ ಒಂದೇ ಟಿಕೆಟ್ ಅಲ್ಲಿ ಆರು ಅದ್ಭುತ ಜಾಗ ನೋಡ್ಬೋದು. ಇಲ್ಲಿಗೆ ಹೋಗಕ್ಕೆ ಬಸ್ಸುಗಳು, ಜೀಪುಗಳು ಇರ್ತಾವೆ. ಯಾವ್ದ್ ಬೇಕೋ ಅದ್ ಹತ್ಕೊಂಡು ಹೋಗ್ತಾ ಇರಿ. ಮೊದಲನೇದು ಶ್ರೀವಾರಿ ಪಾದಾಲು. ಇದು ಎನ್ಸೋನ್ ಸ್ವಾಮಿ ಮೊದಲು ಪಾದ ಇಕ್ಕಿರೋ ಜಾಗನಂತೆ. ಇಲ್ಲಿಗೆ ಒಂದು ಮುಸ್ಲಿಂ ಫ್ಯಾಮಿಲಿನೂ ಬಂದಿತ್ತು. ಹಿಂಗಿರ್ಬೇಕು ನಾವು. ಸೆಕೆಂಡು ಶಿಲಾ ತೋರಣಂ. ಇದು ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಸೆಂಟ್ರಲ್ಲಿ ಯಾವ್ದೋ ಲೋಕಕ್ಕೆ ಜಾಗ ಇದೆಯಂತೆ. ಇವೆಲ್ಲ ನೋಡೋದೇ ಒಂದು ಅದೃಷ್ಟ. ಮೂರನೇದು ಪಾಪನಾಶನಂ. ಇಲ್ಲಿ ನೀರು ಹೊಯ್ಕೊಂಡ್ರೆ ಮಾಡಿರೋ ಪಾಪಗಳೆಲ್ಲ ಹೋಗ್ತಾವಂತೆ. ನಾಲ್ಕನೇದು ಆಕಾಶಗಂಗಾ. ಇಲ್ಲಿ ಚಿಕ್ಕದು ಜಲಪಾತ ಇರುತ್ತೆ. ಆ ನೀರು ತುಂಬಾ ತಣ್ಣಗೆ, ತುಂಬಾ ಸಿಹಿಯಾಗೇ ಇರುತ್ತೆ. ಲೈಕ್ ಮಾಡೋದು ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಅಲ್ಲಿಗೋಗೋಣ.
ಅಮ್ಮ ಕಾಡಿಂದ.
ಹಾಂ, ನವಿಲು.
ಇಲ್ಲಿ ನೇಚರ್ ತುಂಬಾ ಚೆನ್ನಾಗಿರುತ್ತೆ.
चले नहीं उड़े आसमां पे, पता ना हो है जाना कहाँ पे कि बेमंजिले हो सब।
ಇನ್ನು ಮೂರು ಪ್ಲೇಸು ನೆಕ್ಸ್ಟ್ ವಿಡಿಯೋಲ್ಲಿ ತೋರಿಸ್ತೀನಿ.